ಕೋಲಾರದ ಟೇಕಲ್ನಲ್ಲಿ ಗಣಿಗಾರಿಕೆ ವೇಳೆ ಕಾರ್ಮಿಕ ಸಾವನ್ನಪ್ಪಿದ ಕೇಸ್ಗೆ ಸಂಬಂಧಪಟ್ಟಂತೆ ವೀರಕಪುತ್ರ ಗ್ರಾಮದ ಗಣಿಗಾರಿಕೆ ಸ್ಥಳಕ್ಕೆ ಕೋಲಾರ ಎಸ್ಪಿ ಎಂ ನಾರಾಯಣ್ ಭೇಟಿ ಕೊಟ್ಟಿದ್ದಾರೆ. ಮಾಲೂರು ತಾಲೂಕಿನ ಟೇಕಲ್ ಹೋಬಳಿಯ ವೀರಕಪುತ್ರ ಗ್ರಾಮದಲ್ಲಿ ಈ ಒಂದು ಅವಘಡ ಸಂಭವಿಸಿತ್ತು. ಗಣಿಗಾರಿಕೆ ವೇಳೆ ಹಿಟಾಚಿ ವಾಹನದ ಮೇಲೆ ಬಂಡೆ ಬಿದ್ದು ಚಾಲಕ ಸಾವನ್ನಪ್ಪಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಲೀಸ್ ಅನುಮತಿ ಪಡೆದು ಗಣಿಗಾರಿಕೆಯನ್ನು ನಡೆಸಲಾಗ್ತಿತ್ತು. ಮಿಷನರಿ ಹಾಗೂ ಸ್ಫೋಟಕ ಬಳಸದೆ ಗಣಿಗಾರಿಕೆ ನಡೆಸುವಂತೆ ಸೂಚನೆ ಇದ್ರೂ ನಿಯಮವನ್ನ ಉಲ್ಲಂಘನೆ ಮಾಡಲಾಗಿದೆ. ಇನ್ನು ಗಣಿಗಾರಿಕೆ ವೇಳೆ ಹಿಟಾಚಿ ವಾಹನದ ಮೇಲೆ ಬಂಡೆ ಬಿದ್ದು ಕಾರ್ಮಿಕ ಒಳಗೆ ಸಿಲುಕಿದ್ದಾರೆ. ಲೀಸ್ ಮಾಲೀಕ ಹಳೆಪಲ್ಯ ಮಂಜು ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಿದ್ದಾರೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಕಾಣೆಯಾದ ಚಾಲಕನನ್ನ ಪತ್ತೆ ಹಚ್ಚಲಿದ್ದಾರೆ. ಇನ್ನು ವೀರಕಪುತ್ರ ಗ್ರಾಮದ ಬೆಟ್ಟದಲ್ಲಿ ಎಸ್ಪಿ ಎಂ ನಾರಾಯಣ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ಅಲ್ಲ, ವಿಚಾರ ಏನಂತ
ನನ್ನ ಗಾಡಿ ನಿನ್ನ ಗಾಡಿ ಹೆಂಗೆ ಫಾಸ್ಟ್ ಇತ್ತಲ್ಲ, ನನ್ನ ಗಾಡಿ ಎತ್ತಕ್ಕೆ ಆಗಲ್ಲ.
ಯಾವ್ದು ಗಾಡಿ?
40.
ಈ ಬಂಡೆ ಜಾರಿ ಸರ್. ಈ ರೋಡ್ ಮಾಡಬೇಕಾದ್ರೆ ಯಾರೋ ಮಂಜು ಅಲ್ಲ ನಿನ್ನ ಹೆಸರು?
ಏನಾಯ್ತು?
ಈ ಕಡೆ ಬಾ ಸಾಹೇಬ್ರಿಗೆ ಹೇಳು.
ಸರ್, ಇದು ರೋಡ್ ಮಾಡ್ತಾ ಇದ್ವಿ, ಮಂಜು ಅಂತೇಳಿ ಲೀಸ್ ಆಗಿದೆ.
ಹಾಂ ಹಾಂ,
ಈ ಕಡೆಯಿಂದ ರೋಡ್ ಮಾಡ್ತಾ ಇದ್ನು, ತಳ್ಕೊಂಬಂದ.
ಬಟ್ ಇವನು ಅಲ್ಲೇ ಇದ್ನ?
ಹಾಂ, ಒಳಗಡೆ
ಇಲ್ಲಿ ಕಾಣಿಸ್ತಲ್ಲ ಈಗ.
ಈಗ ಕಾಣಿಸ್ತಲ್ಲ ಸರ್, ತೆಗಿಬೇಕು.
ಬೇರೆ JCB ತರಿಸ್ಬೇಕಲ್ಲ ಈಗ.
ಹಿಟಾಚಿ ಎಲ್ಲ ಕಾಯ್ತಾ ಇದ್ದೆ.
ಬರಲಿ ಬರಲಿ.
ಬಂದಾದ್ಮೇಲೆ ಹಿಟಾಚಿಯಲ್ಲಿ ಮಾಡಿಸ್ಬೇಕು ಸರ್. ಬುಷ್ ಅಲ್ಲೇ ಅಲ್ಲೇ ಇರ್ತದೆ. ನಿಖಿಲ್ ಬಾಬು ಮುಂದೆ ಹೋಗು.
ಸರ್, ಚಪ್ಪಲಿ ಒಂದು ಸರಿ.
ಎತ್ಕೊಂಬಂದು ಕರ್ಕೊಂಬಂದು.
ತಲೆ ತೆಗ್ದು.
ಒಬ್ಬರೇ.
ಕೆಲಸ ಮಾಡ್ತಾ ಇದ್ದಿದ್ದೆ ಒಬ್ರಲ್ಲ.
ಹ್ಞೂ, ಹಿಟಾಚಿ ಡ್ರೈವರೇ ಮಣ್ಣು ತೋಡ್ತಾನೆ.
ಆಫೀಸ್ ಈ ಕಡೆ ಏನೂ ಇಲ್ಲ. ಇಂಟೀರಿಯರ್ ಯಾವ್ದು ಏನು ಅಂತ ಗೊತ್ತಾಗಲ್ಲ. ಒಬ್ಬ ಸಾಧಾರಣ ಮನುಷ್ಯ ಬಂದಾಗ ಎಷ್ಟೆಲ್ಲ ತಪ್ಪು ಏನೇ
ಇದನ್ನ ನಾನು
ತರ್ತೀಯಾ?
ಒಂದು ಫೋಟೋ ಹಾಕಿಸ್ರ ಹಂಗೆ.
ಮಾತಾಡ್ಬೋದು. ಮೇಯ್ನ್ ನಮ್ಮ ಅಲ್ಲ ಅಲ್ಲ, ನಮ್ಮ ಪೊಲೀಸ್ ನಮ್ಮ ಚಿಕ್ಕಪ್ಪ ಇದ್ದಾರೆ, ಬೈತಾರೆ.
ಅದೇ ಫೈಲಲ್ಲಿ ಇನ್ನ ಕಾಗದ ಕೆಲವೆಲ್ಲ ಡಾಕ್ಯುಮೆಂಟ್ಸ್ ಕ್ಲೀನಾಗಿ ರಿಪೋರ್ಟ್ ಬರ್ತಲ್ಲ, ಎಲ್ಲ ಹುಡುಕಿ ಇದು ಮಾಡಿ ನಾಳೆ ನಾನು ಬರ್ತೀನಿ.